ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಪಾಠ ಸಂಸ್ಕೃತ ಸಂಧಿಗಳು ಭಾಗ 1. ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಸಂಸ್ಕೃತ ಭಾಷೆಯ ಪದಗಳನ್ನು ನಾವು ಕನ್ನಡದಲ್ಲಿ ಅಪಾರವಾಗಿ ಬಳಸ್ಕೊಳ್ತೀವಿ. ಹೀಗೆ ಸಂಸ್ಕೃತ ಪದಗಳು ಸೇರಿ ಆಗುವ ಸಂಧಿಗಳನ್ನು ನಾವು ಸಂಸ್ಕೃತ ಸಂಧಿ ಅಂತ ಹೇಳಿ ಕರೆಯಲಾಗುತ್ತೆ. ಈ ಸಂಸ್ಕೃತ ಸಂಧಿಗಳಲ್ಲಿ ಮುಖ್ಯವಾಗಿ ಮೂರು ವಿಧಗಳನ್ನು ನಾವು ನೋಡಬಹುದು. ಒಂದು ಸ್ವರಸಂಧಿ, ಎರಡು ವ್ಯಂಜನ ಸಂಧಿ ಹಾಗೂ ಮೂರು ವಿಸರ್ಗ ಸಂಧಿ. ಈ ಸ್ವರಸಂಧಿಗಳಲ್ಲಿ ಮತ್ತೆ ನಾವು ನಾಲ್ಕು ವಿಧಗಳನ್ನು ನೋಡಬಹುದು. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಹಾಗೂ ಎಣ್ಸಂಧಿ. ಈ ಸ್ವರಸಂಧಿಗಳಲ್ಲಿ ಮೊದಲನೆಯದಾಗಿ ಸವರ್ಣ ದೀರ್ಘ ಸಂಧಿಯನ್ನು ನಾವು ತೆಗೆದುಕೊಳ್ಳಬಹುದು. ಈಗ ನಾವು ಸವರ್ಣ ದೀರ್ಘ ಸಂಧಿಯ ಬಗ್ಗೆ ವಿವರಣೆಯನ್ನು ಕೇಳೋಣ. ಹೆಸರೇ ತಿಳಿಸುವ ಹಾಗೆ ಸವರ್ಣ, ವರ್ಣ ಅಂದರೆ ಅಕ್ಷರ, ಸವರ್ಣ ಅಂದರೆ ಒಂದೇ ಜಾತಿಯ ಅಕ್ಷರ. ಈ ಒಂದೇ ಜಾತಿಯ ಅಕ್ಷರಗಳು ಸೇರಿ ಸಂಧಿಯಾದಾಗ ದೀರ್ಘ ಸ್ವರವನ್ನು ಪಡೆದುಕೊಂಡ್ರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಕೆಲವೊಂದು ಪದಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ವಿದ್ಯಾಭ್ಯಾಸ. ವಿದ್ಯಾ ಪ್ಲಸ್ ಅಭ್ಯಾಸ, ವಿದ್ಯಾಭ್ಯಾಸ. ಎರಡನೆಯದಾಗಿ ಕವೀಶ. ಕವಿ ಪ್ಲಸ್ ಈಶ, ಕವೀಶ. ಮೂರನೇದಾಗಿ ಗುರೂಪದೇಶ. ಗುರು ಪ್ಲಸ್ ಉಪದೇಶ, ಗುರೂಪದೇಶ. ಮೇಲಿನ ಉದಾಹರಣೆಗಳನ್ನು ಗಮನಿಸಿಕೊಂಡು ಈ ಸವರ್ಣ ದೀರ್ಘ ಸಂಧಿಗೆ ಡೆಫಿನೇಷನ್ ಏನು ಅಂತ ತಿಳ್ಕೊಳ್ಳೋದಾದರೆ, ಸಂಧಿ ಆಗುವಂತಹ ಸಂದರ್ಭದಲ್ಲಿ ಸವರ್ಣ ಸ್ವರಗಳು ಅಂದರೆ ಒಂದೇ ಜಾತಿಯ ಅಕ್ಷರಗಳು ಒಂದರ ಮುಂದೆ ಬಂದು ಸೇರಿ ಸಂಧಿಯಾಗತ್ತೆ. ಹಾಗೆ ಸಂಧಿ ಆದಾಗ ಅದೇ ಜಾತಿಯ ದೀರ್ಘ ಸ್ವರವನ್ನು ಪಡೆದುಕೊಳ್ಳುತ್ತೆ. ಆದ್ದರಿಂದ ನಾವು ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೇವೆ. ಇನ್ನು ಈ ಸವರ್ಣ ದೀರ್ಘ ಸಂಧಿಯ ಫಾರ್ಮುಲವನ್ನು ನೋಡೋದಾದರೆ, ಅ ಆಕಾರಗಳ ಮುಂದೆ ಅ ಆಕಾರಗಳು ಬಂದಾಗ ಆಕಾರವು, ಇ ಈ ಕಾರಗಳ ಮುಂದೆ ಇ ಈ ಕಾರಗಳು ಬಂದಾಗ ಈ ಕಾರವು ಹಾಗೂ ಉ ಉ ಕಾರಗಳ ಮುಂದೆ ಉ ಊ ಕಾರಗಳು ಬಂದಾಗ ಊ ಕಾರವು ಉಳ್ಕೊಳ್ಳೋದನ್ನು ನಾವು ಸವರ್ಣ ದೀರ್ಘ ಸಂಧಿಯ ಫಾರ್ಮುಲಾ ಅಂತ ಹೇಳಿ ತಿಳಿಬಹುದು. ಗುಣಸಂಧಿಯ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಉದಾಹರಣೆಗೆ ಮಹೇಂದ್ರ, ಮಹಾ ಪ್ಲಸ್ ಇಂದ್ರ ಮಹೇಂದ್ರ. ಕುಲೋತ್ತಮ, ಕುಲ ಪ್ಲಸ್ ಉತ್ತಮ ಕುಲೋತ್ತಮ. ಸಪ್ತರ್ಷಿ, ಸಪ್ತ ಪ್ಲಸ್ ಋಷಿ ಸಪ್ತರ್ಷಿ. ಮೇಲಿನ ಉದಾಹರಣೆಗಳನ್ನು ಗಮನಿಸೋದಾದರೆ ವಿದ್ಯಾರ್ಥಿಗಳೇ, ಮೊದಲನೇ ಉದಾಹರಣೆಯಲ್ಲಿ ಮಹೇಂದ್ರ, ಮಹಾ ಪ್ಲಸ್ ಇಂದ್ರ ಮಹೇಂದ್ರ. ಪೂರ್ವ ಪದದಲ್ಲಿ ಅಕಾರಕ್ಕೆ ಉತ್ತರ ಪದದಲ್ಲಿ ಈ ಕಾರ ಬಂದು ಸೇರಿದಾಗ ಸಂಧಿಯಾದಾಗ ನಮಗೆ ಏಕಾರವು. ಹಾಗೆ ಎರಡನೇ ಉದಾಹರಣೆ ಕುಲೋತ್ತಮ, ಕುಲ ಪ್ಲಸ್ ಉತ್ತಮ. ಪೂರ್ವ ಪದದಲ್ಲಿ ಅಕಾರಕ್ಕೆ ಉತ್ತರ ಪದದಲ್ಲಿ ಉಕಾರವು ಸೇರಿದಾಗ ನಮಗೆ ಸಂಧಿಯಾದಾಗ ಓಕಾರವು. ಹಾಗೆ ಸಪ್ತರ್ಷಿ, ಸಪ್ತ ಪ್ಲಸ್ ಋಷಿ. ಪೂರ್ವ ಪದದಲ್ಲಿ ಅಕಾರಕ್ಕೆ ಉತ್ತರ ಪದದಲ್ಲಿ ಋಕಾರವು ಬಂದಾಗ ನಮಗೆ ಅರ್ಕಾರವು ಬರುವುದನ್ನು ನಾವು ಗುಣಸಂಧಿ ಅಂತ ಹೇಳಿ ಕರಿತೀವಿ ಮಕ್ಕಳೇ. ಹಾಗಾಗಿ ಗುಣಸಂಧಿಯ ಫಾರ್ಮುಲಾವನ್ನು ನೋಡೋದಾದರೆ ಪೂರ್ವ ಪದದಲ್ಲಿ ಅ ಆಕಾರಗಳಿಗೆ ಉತ್ತರ ಪದದಲ್ಲಿ ಇ ಈ ಕಾರಗಳು ಬಂದು ಏಕಾರವಾಗುವುದನ್ನು ಹಾಗೂ ಪೂರ್ವ ಪದದಲ್ಲಿ ಅ ಆಕಾರಗಳಿಗೆ ಉತ್ತರ ಪದದಲ್ಲಿ ಉ ಊಕಾರಗಳು ಬಂದಾಗ ಓಕಾರವಾಗುವುದನ್ನು ಹಾಗೂ ಪೂರ್ವ ಪದದಲ್ಲಿ ಅ ಆಕಾರಗಳಿಗೆ ಉತ್ತರ ಪದದಲ್ಲಿ ಋಕಾರವು ಬಂದು ಸೇರಿದಾಗ ಅರ್ಕಾರವು ಬರುವುದನ್ನು ನಾವು ಗುಣಸಂಧಿ ಅಂತ ಹೇಳಿ ಕರಿತೇವೆ. ವೃದ್ಧಿಸಂಧಿಯ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಮೊದಲಿಗೆ ಕೆಲವೊಂದು ಉದಾಹರಣೆಗಳನ್ನು ಗಮನಿಸೋಣ. ಏಕ ಪ್ಲಸ್ ಏಕ ಏಕೈಕ, ಲೋಕ ಪ್ಲಸ್ ಏಕ ಲೋಕೈಕ, ಜಲ ಪ್ಲಸ್ ಓಘ ಜಲೌಘ, ವನ ಪ್ಲಸ್ ಓಷಧ ವನೌಷಧ. ಮೇಲಿನ ಉದಾಹರಣೆಗಳನ್ನು ಗಮನಿಸೋದಾಗ ನಮಗೆ ತಿಳಿಯೋದೇನೆಂದರೆ ಪೂರ್ವ ಪದದ ಕೊನೆಯಲ್ಲಿ ಅ ಆಕಾರಗಳು ಬಂದು ಉತ್ತರ ಪದದ ಮೊದಲಲ್ಲಿ ಎ ಮತ್ತು ಐಕಾರಗಳು ಬಂದಾಗ ಐಕಾರವು ಹಾಗೂ ಒ ಮತ್ತು ಔಕಾರಗಳು ಬಂದಾಗ ಔಕಾರವು ಬರುವುದನ್ನು ನಾವು ವೃದ್ಧಿ ಸಂಧಿ ಅಂತ ಹೇಳಿ ಕರಿತೇವೆ. ಕನ್ನಡ ವರ್ಣಮಾಲೆಯಲ್ಲಿ ಐ ಮತ್ತು ಔ ಅಕ್ಷರಗಳನ್ನು ವೃದ್ಧ್ಯಕ್ಷರಗಳು ಅಂತಲೂ ಕೂಡ ಗುರುತಿಸ್ತಾರೆ ಮಕ್ಕಳೇ. ಕೊನೆಯದಾಗಿ ಎಣ್ ಸಂಧಿ. ವಿದ್ಯಾರ್ಥಿಗಳೇ, ನಿಮಗೆಲ್ರಿಗೂ ತಿಳಿದಿರೋ ಹಾಗೆ Kannada vyakarana ವನ್ನು ಸಂಸ್ಕೃತದ ವ್ಯಾಕರಣದಿಂದಲೇ ನಾವು ಸಾಕಷ್ಟು ಕಡವನ್ನು ಪಡೆದುಕೊಂಡಿದ್ದೇವೆ. ಹಾಗಾಗಿ ಸಂಸ್ಕೃತ ವ್ಯಾಕರಣದಲ್ಲಿ ಯ, ರ, ಲ, ವ ಅಕ್ಷರಗಳನ್ನು ಎಣ್ ಅಕ್ಷರಗಳು ಅಂತ ಹೇಳಿ ಗುರುತಿಸಲಾಗುತ್ತೆ. ಹಾಗಾಗಿ ಸಂಧಿಯಾದಂತಹ ಸಂದರ್ಭದಲ್ಲಿ ಈ ಎಣ್ ಅಕ್ಷರಗಳಾದಂತಹ ಯ, ರ, ಲ, ವ ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ನಾವು ಎಣ್ ಸಂಧಿ ಅಂತ ಹೇಳಿ ಗುರುತಿಸ್ತೇವೆ. ಇದನ್ನು ನಾವು ಕೆಲವೊಂದು ಉದಾಹರಣೆಗಳ ಮುಖಾಂತರ ನೋಡ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಅತ್ಯಂತ, ಅತಿ ಪ್ಲಸ್ ಅಂತ ಅತ್ಯಂತ. ಎರಡನೇದಾಗಿ ಅಣ್ವಸ್ತ್ರ, ಅಣು ಪ್ಲಸ್ ಅಸ್ತ್ರ ಅಣ್ವಸ್ತ್ರ. ಮೂರನೆಯದಾಗಿ ಪಿತ್ರಾರ್ಜಿತ, ಪಿತೃ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ.
ಈಗ ನಾವು ಆ ಉದಾಹರಣೆಗಳನ್ನು ಮತ್ತೊಮ್ಮೆ ಅನಲೈಸ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಅತ್ಯಂತ ಅಂತ ಹೇಳಿದೆ. ಅಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಈ ಕಾರವು ಹಾಗೂ ಉತ್ತರ ಪದದ ಮೊದಲಲ್ಲಿ ಅ ಕಾರವು ಬಂದಾಗ ಸಂಧಿಯಾದಾಗ ಯಕಾರ ಬರುತ್ತೆ. ಅದೇ ರೀತಿ ಮುಂದಿನ ಉದಾಹರಣೆ ಅಣ್ವಸ್ತ್ರ. ಅಲ್ಲಿ ಅಣು ಪ್ಲಸ್ ಅಸ್ತ್ರ ಅಂದರೆ ಪೂರ್ವ ಪದದಲ್ಲಿ ಉಕಾರವು ಉತ್ತರ ಪದದಲ್ಲಿ ಅಕಾರವು ಬಂದಂತಹ ಸಂದರ್ಭದಲ್ಲಿ ವಕಾರ ಆದೇಶವಾಗುತ್ತೆ. ಅದೇ ರೀತಿಯಲ್ಲಿ ಪಿತ್ರಾರ್ಜಿತ, ಪಿತೃ ಪ್ಲಸ್ ಆರ್ಜಿತ ಅಂದರೆ ಪೂರ್ವ ಪದದಲ್ಲಿ ಋಕಾರವು ಹಾಗೂ ಉತ್ತರ ಪದದಲ್ಲಿ ಅಕಾರವು ಬಂದಾಗ ರಕಾರವು ಬರುವುದನ್ನು ನಾವು ಗಮನಿಸಬಹುದು. ಹಾಗಾಗಿ ಇದರ ಫಾರ್ಮುಲವನ್ನು ನೋಡ್ತಾ ಹೋಗೋದಾದರೆ, ಈ ಈ ಕಾರಗಳಿಗೆ ಅ ಆಕಾರಗಳು ಬಂದಾಗ ಯಕಾರವು, ಉ ಉ ಕಾರಗಳ ಮುಂದೆ ಅ ಆಕಾರಗಳು ಬಂದಾಗ ವಕಾರವು, ಋ ಕಾರದ ಮುಂದೆ ಅ ಆಕಾರಗಳು ಬಂದಾಗ ರಕಾರವು ಬರುವುದನ್ನು ಎಣ್ಸಂಧಿ ಅಂತ ಹೇಳಿ ಗುರುತಿಸಬಹುದು ವಿದ್ಯಾರ್ಥಿಗಳೇ. ಈಗ ನಾನು ಅಭ್ಯಾಸಕ್ಕಾಗಿ ಕೆಲವೊಂದು ಪ್ರಶ್ನೆಗಳನ್ನು ನೀಡಿರ್ತೇನೆ ಮಕ್ಕಳೇ. ಇದನ್ನು ಒಮ್ಮೆ ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸುವಂತಹ ಕೆಲಸವನ್ನು ಮಾಡಿದರೆ ನಿಮಗೆ ಪರೀಕ್ಷೆಗೆ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.